ಹಾಯ್ ಎಲ್ರಿಗೂ ನಮಸ್ಕಾರ, welcome back to my new video. So ಈ ವೀಕೆಂಡ್ ಎಲ್ಲೂ ಹೋಗೋಕ್ಕಾಗಿಲ್ಲ ಹೊರಗಡೆ. ಸೊ ಮನೆಯಲ್ಲೇ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋಣ ಅಂತ. ಸೊ ವೆದರ್ ಕೂಡ ಚೇಂಜ್ ಆಗ್ತಾನೆ ಇದೆ ಬೆಂಗಳೂರ್ದು, ಅದನ್ನು ನಂಬ್ಕೊಂಡು ಎಲ್ಲೂ ಹೊರಗಡೆನೂ ಹೋಗೋಕ್ಕಾಗ್ತಾಯಿಲ್ಲ. ಅದಕ್ಕೆ ಸಂಡೇ ಸ್ಪೆಷಲ್ ಆಗಿರೋದ್ರಿಂದ ಇವತ್ತು ಗ್ರಿಲ್ ಚಿಕನ್ ಮಾಡ್ತಾಯಿದ್ದೀನಿ. ಸೊ ಅದಕ್ಕೆ ಬೇಕಾಗಿರೋ ಎಲ್ಲ ಸೆಟಪ್ಪು ಮಾಡ್ಕೊಂಡಿದ್ದೀನಿ. ಸೊ ಹಾಗೆ ಈ ವೆದರ್ಗೆ ಚಿಕನ್ ಮಾಡ್ಕೊಂಡು ತಿಂತಾಯಿದ್ರೆ ನೆಕ್ಸ್ಟ್ ಲೆವೆಲಲ್ಲಿರುತ್ತೆ. ಸೊ ಹೇಳೋದಕ್ಕಿಂತ ನೀವು ನೋಡಿದ್ರೇ ತುಂಬ ಚೆನ್ನಾಗಿರುತ್ತೆ. ಹಾಗೆ ಈ ಸಂಡೇ ಚಿಲ್ ಮಾಡೋದಕ್ಕೋಸ್ಕರ ಒಂದು ಹೊಸ ರೆಸಿಪಿನ ತೊಗೊಂಬರ್ತಾಯಿದ್ದೀನಿ ನಿಮಗೆ. ಸೊ ಬನ್ನಿ. ಸೊ ಗಾಯ್ಸ್, 1 kg chicken ತೊಗೊಂಡಿದ್ದೀನಿ. ಸೊ ಫಸ್ಟು ನಿಂಬೆಹಣ್ಣು ಹಾಕ್ಕೊಳ್ಳೋಣ. 1 kg ಚಿಕನ್ಗೆ ಒಂದು ಫುಲ್ ನಿಂಬೆಹಣ್ಣು ಹಾಕಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ಳಿ. ನಿಂಬೆಹಣ್ಣು ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ ತಕ್ಷಣ ಒಂಚೂರು ಮ್ಯಾರಿನೇಟ್ ಮಾಡ್ಕೊಳ್ಳಿ. ಸೊ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಲೆಮನ್ ಹಾಕಿ ಒಂದು 5 ಮಿನಿಟ್ಸ್ ಬಿಟ್ಟಿದ್ದೀನಿ. ಹಾಗೆ ಚೂರು ಖಾರದ ಪುಡಿ ಹಾಕ್ಕೊಳ್ಳಿ, ಚೂರು ಚಿಕನ್ ಮಸಾಲ ಹಾಕ್ಕೊಳ್ಳಿ, 2 ಸ್ಪೂನ್ ಪೆಪ್ಪರ್ ಪೌಡ್ರ್ ಹಾಕ್ಕೊಳ್ಳಿ. ಹಾಗೆ ನಿಮಗೆ ರುಚಿಗೆ ತಕ್ಕಷ್ಟು ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಮೀಡಿಯಮ್ ಹಾಕಿ, ಬೇಕಂದರೆ ಆಮೇಲೆ ಬೇಕಾದ್ರೆ ಹಾಕೊಬೋದು ನೀವು. ಹಾಗೆ ಫೈನಲಾಗಿ ಒಂಚೂರು ಗಟ್ಟಿ ಮೊಸರು ಹಾಕ್ಕೊಳ್ಳಿ. ಇದರಿಂದ ನಿಮಗೆ ಸಾಫ್ಟ್ನೆಸ್ ಬರುತ್ತೆ ಚಿಕನ್ನು, ಮತ್ತು ತಿನ್ನೋದಕ್ಕೂ ಒಂದು ಸ್ವಲ್ಪ ಚೆನ್ನಾಗಿರುತ್ತೆ, ಕ್ರೀಮಿಯಾಗಿರುತ್ತೆ. ಹಾಗೆ ಇದನ್ನು ಮತ್ತೆ ಮ್ಯಾರಿನೇಟ್ ಮಾಡ್ಕೊಳ್ಳಿ. ಸೊ ಇದು ಮ್ಯಾರಿನೇಟ್ ಆಗಿದೆ. ಹಾಗೆ ಒಂಚೂರು ಸೋಯಾ ಸಾಸ್ ಹಾಕ್ಕೊಳ್ಳಿ, ಹಾಗೆ ವೆನಿಗರ್ ಒಂಚೂರು ಹಾಕ್ಕೊಳ್ಳಿ. ಇದನ್ನು ಒಂದು half an hour 1 hour ಬಿಟ್ಟರೆ ಆಮೇಲೆ ಮಾಡೋಕ್ಕೆ ಚೆನ್ನಾಗಿರುತ್ತೆ. ಸೊ ಇವರೇ ಮಿಸ್ಟರ್ ರಾಕಿ ಅಂತ.
ಹಣ ಬಂದ, ಹಣ ಬಂದ, ಹಣ ಬಂದ.
ಬನ್ನಿ, ಅಲ್ಲಿವರೆಗೂ ಸಲಾಡ್ಗೆ ರೆಡಿ ಮಾಡ್ಕೊಳ್ಳೋಣ. ಸಲಾಡ್ ಕೂಡ ರೆಡಿ ಆಗಿದೆ. ಬನ್ನಿ ನೆಕ್ಸ್ಟ್ ಹೋಗೋಣ. Say hi Rocky, say hi.
ಹೋಗೋ ಮುಖ ಟೀಕಾ ಮುಚ್ಕೊಂಡು.
ಮ್ಯಾರಿನೇಟ್ ಮಾಡಿ 1.5 ಅವರ್ ಮೇಲೇ ಆಯಿತು. ಸೊ ನೀವು ಎಷ್ಟು ಟೈಮ್ ನೆನೆಯಕ್ಕೆ ಬಿಡ್ತೀರೋ ಚಿಕನ್ನ ಮ್ಯಾರಿನೇಟ್ ಮಾಡಿ ಅಷ್ಟೇ ತುಂಬ ಚೆನ್ನಾಗಿರುತ್ತೆ.
Then guys, ಆ ಚಿಕನ್ ಈಗ ನೀಟಾಗಿ ಬೆಂದಿದೆ. ಅರುಣ್, ನನಗೆ ನಮ್ಮ ರಾಕಿ ನೋಡ್ತಾ ಇದ್ರೆ ಒಂದು ಹಾಡು ನೆನಪು ಬರ್ತಾ ಇದೆ. ಯಾವ್ದು ಹೇಳು?
ಚಿಕನ್ 65 ಹಾಕ್ತೀವಿ, ಮಟನ್ ಬಿರಿಯಾನಿ ಹಾಕ್ತೀವಿ, ಹಂದಿ ಮಾಂಸ ಹಾಕ್ತೀವಿ, ಕೈಮಾ ಉಂಡೆ ಹಾಕ್ತೀವಿ, ಬ್ರೈನ್ ಫ್ರೈ ಹಾಕ್ತೀವಿ. ಜೈ ಜೈ ನಾಯಿ, ಜೈ ಜೈ ನಾಯಿ, ಜೈ ಜೈ.
ಚಂದ್ರ ಚೂಡಮಣಿ ವಜ್ರ ನಾಗಮಣಿ ಮುತ್ತು ರತ್ನಗಳ ಗಣಿ.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಸೊ ಗಾಯ್ಸ್, ಈ ವಾರದ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಸೊ ಮತ್ತೆ ಮುಂದಿನ ವಾರ ಸಿಗ್ತೀನಿ. Till then, bye.